ಜೈ ಭೀಮ್, ಜೈ ಭೀಮ್. ಬುದ್ಧ, ಬಸವ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಧ್ಯಾನ ಮಂದಿರದಲ್ಲಿ ಶ್ರದ್ಧಾಪೂರ್ವಕವಾಗಿ ಸ್ಮರಿಸಿಕೊಂಡು ತಮ್ಮೆಲ್ಲರಿಗೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ 133ನೇ ಜನ್ಮ ಜಯಂತ್ಯೋತ್ಸವದ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜೀವನ ಶೋಷಿತ ವರ್ಗಕ್ಕೆ, ಬಡವರಿಗೆ, ವಂಚಿತರಿಗೆ ಒಂದು ಸಂದೇಶವನ್ನ ಇದೆ. ಆ ಸಂದೇಶ ಮಹಾಪುರುಷ ಅವರು ಕೂಡ ನಮ್ಮ ನಿಮ್ಮಂತೆ ಬಡತನದಲ್ಲಿ ಹುಟ್ಟಿ ಬಡತನದ ಸಮಸ್ಯೆಗಳನ್ನು ಎದುರಿಸಿ ಕೇವಲ ಸ್ವಂತಕ್ಕಾಗಿ ಬದುಕಿಲ್ಲ, ಶೋಷಿತ ವರ್ಗದ ಧ್ವನಿಯಾಗಿ ಬೆನ್ನೆಲುಬಾಗಿ ನಿಂತು ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ಮುಂಚೂಣಿಯಲ್ಲಿದ್ದು ಸ್ವಾತಂತ್ರ್ಯ ನಂತರದಲ್ಲಿ ಸಂವಿಧಾನವನ್ನು ಕೊಡುವಂತ ಸಂದರ್ಭದಲ್ಲಿ ಕಿಂಚಿಂತು ಅವರ ಮನಸ್ಸಿನಲ್ಲಿ ದ್ವೇಷ, ಅಸೂಹೆ ಇರಲಿಲ್ಲ. ಬಂಧುಗಳೇ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಟ್ಟಿದಂಥ ಕಷ್ಟಗಳು ಅವರ ಜೀವನ ಪರ್ಯಂತದಲ್ಲಿ ರಾಜಕೀಯದಲ್ಲಾಗಲಿ, ಸಾಮಾಜಿಕ ಕ್ಷೇತ್ರದಲ್ಲಾಗಲಿ ಅವರಿಗೆ ಕೊಟ್ಟಂತ ನೋವುಗಳನ್ನ ವಂಚಿತ ವರ್ಗಕ್ಕೆ ನ್ಯಾಯ ಕೊಡಿಸ್ಬೇಕನ್ನುವಂಥದ್ದನ್ನ ಆ ವಿಷಯವನ್ನು ಅಮೃತವನ್ನಾಗಿ ಪರಿವರ್ತನೆಯನ್ನ ಮಾಡಿ, ಆ ಕಷ್ಟದ ವಿಷಯಗಳನ್ನ ಅಮೃತವನ್ನಾಗಿ ಪರಿವರ್ತನೆಯನ್ನು ಮಾಡಿಕೊಂಡು ಸಂವಿಧಾನವನ್ನು ಬರೆದು ಸಂವಿಧಾನದಲ್ಲಿ ಇವತ್ತು ದೇಶದಲ್ಲಿರುವಂತ ಎಲ್ಲ ಧರ್ಮದವರು, ಎಲ್ಲ ಜಾತಿಯವರು, ಎಲ್ಲ ವರ್ಗದವರು, ಎಲ್ಲ ಪರಂಪರೆಯವರಿಗೆ ನ್ಯಾಯ ಕೊಟ್ಟಿದ್ದಂಥದ್ದು ಯಾವುದಾದ್ರೂ ಒಂದು ಸಂವಿಧಾನದ ಜಗತ್ತಿನಲ್ಲಿ ಅಂದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂಥ ಸಂವಿಧಾನ ಇದೆ. ಅನೇಕರು ಭ್ರಮೆಯಲ್ಲಿರ್ತಾರೆ, ಸಂವಿಧಾನ ಕೇವಲ ಕೆಲವು ಜಾತಿಗೆ ಮಾತ್ರ ಸೀಮಿತ ಇದೆ, ವರ್ಗಕ್ಕೆ ಮಾತ್ರ ಸೀಮಿತ ಇದೆ ಅಂತ. ಬಂಧುಗಳೇ, ದೇಶ ನಡಿಬೇಕಾದ್ರೆ ಯಾವುದೇ ರಾಜಕೀಯ ಪಕ್ಷದ ಸರ್ಕಾರ ಇರಲಿ, ಎಲ್ಲರೂ ಆ ಸಂವಿಧಾನಕ್ಕೆ ತಲೆಬಾಗಿ ದೇಶದ ನಾಗರಿಕರಿಗೆ ಶರಣರಾಗಿ ಅಧಿಕಾರವನ್ನು ನಡಿಬೇಕಾಗ್ತದೆ. ಬಂಧುಗಳೇ, ಸಂವಿಧಾನದಕ್ಕಿಂತ ದೊಡ್ಡವರು ಯಾವುದೇ ಜಾತಿಯವರಿಲ್ಲ, ಯಾವುದೇ ರಾಜಕೀಯ ಪಕ್ಷದವರಿಲ್ಲ, ಯಾವುದೇ ಸಂವಿಧಾನಕ ಹುದ್ದೆಯವರಿಲ್ಲ. ಎಲ್ಲರೂ ಎಲ್ಲರೂ ಆ ಸಂವಿಧಾನ ಛತ್ರ ಛಾಯೆ ಕೆಳಗನೆ ನಾವೆಲ್ಲರೂ ಸುರಕ್ಷಿತವಾಗಿದ್ದೀವಿ. ಮತ್ತೆ ಸಂವಿಧಾನ ಬದಲಾವಣೆ ಈ ಸೂರ್ಯ ಚಂದ್ರ ಇವರಿಗೆ ಯಾರಿಂದನೂ ಸಾಧ್ಯ ಇಲ್ಲ ಅನ್ನುವಂಥದ್ದನ್ನ ಸ್ಪಷ್ಟವಾಗಿ ಒಬ್ಬ ಕೇಂದ್ರ ಸಚಿವನಾಗಿ ಹೇಳ್ತೇನೆ. ಮತ್ತೊಮ್ಮೆ ಹೇಳ್ತೀನಿ, ಸಂವಿಧಾನದ ಬದಲಾವಣೆ ಸೂರ್ಯ ಚಂದ್ರ ಇರುವವರಿಗೆ ಬದಲಾವಣೆ ಮಾಡಲಿಕ್ಕೆ ಆ ಶಕ್ತಿ ದುಷ್ಟ ಶಕ್ತಿಯನ್ನು ಹುಟ್ಟಲಿಕ್ಕೆ ಈ ಭೂಮಿ ಅವಕಾಶವನ್ನ ಮಾಡಿಕೊಡುವುದಿಲ್ಲ ಅನ್ನುವಂಥದ್ದನ್ನು ಹೇಳ್ತೀನಿ ಬಂಧುಗಳೇ. ಕಾರಣ, ಸಂವಿಧಾನದಲ್ಲಿ ಪ್ರತಿಯೊಬ್ಬರ ಸುರಕ್ಷತೆ ಇದೆ, ಸಂವಿಧಾನದಲ್ಲಿ ಪ್ರತಿಯೊಬ್ಬರ ಏಳಿಗೆ ಇದೆ, ಸಂವಿಧಾನದಲ್ಲಿ ಪ್ರತಿಯೊಬ್ಬರಿಗೆ ಸ್ಥಾನಮಾನ ಇದೆ, ಸಂವಿಧಾನದಲ್ಲಿ ಎಲ್ಲರಿಗೂ ಸಮಾನ ಅವಕಾಶಗಳಿದ್ದಾವೆ, ಸಂವಿಧಾನದಲ್ಲಿ ಎಲ್ಲರ ಬೆಳವಣಿಗೆ ಕಂಡುವಂತ ಸಂವಿಧಾನದ ರಕ್ಷೆ ಇದೆ. ಹೀಗಾಗಿ ಸಂವಿಧಾನವೇ ನಮ್ಮ ನಮ್ಮ ಆಚಾರಗಳು, ಯಾವುದೇ ಧರ್ಮ ಇರ್ಬೋದು, ಜಾತಿ ಇರ್ಬೋದು, ಆದರೆ ದೇಶ ಬಂದಾಗ ಸಂವಿಧಾನದ ಗ್ರಂಥವೇ ನಮ್ಮ ಸಂವಿಧಾನ, ನಮ್ಮ ಸಂವಿಧಾನ. ಹೀಗಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸಾಮಾನ್ಯವಾಗಿ ಎಲ್ಲ ಮಹಾಪುರುಷರ ಆಯ್ಕೆ ಸ್ಥಳಗಳಾಗಿರ್ಬೋದು, ಹುಟ್ಟು ಸ್ಥಳಗಳಾಗಿರ್ಬೋದು, ನಾವೆಲ್ಲರೂ ಅವರ ಪ್ರೇರಣೆಯನ್ನು ತಗೊಳ್ಳಿಕ್ಕೆ ಹೋಗ್ತೀವಿ. ಯಾವ ಮಹಾಪುರುಷ ಸಮಾಜಕ್ಕಾಗಿ ದುಡಿತಾರೋ ಆ ಸ್ಥಳದಲ್ಲಿ ಒಂದು ಪಾಸಿಟಿವ್ ವೈಬ್ರೇಷನ್ ಇರ್ತದೆ. ಹಾಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 5 ಪಂಚತೀರ್ಥಗಳು ಒಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮವನ್ನು ತಾಳಿದಂತ ಮಧ್ಯಪ್ರದೇಶದ ಮಾವುದಲ್ಲಿ ಅವರು ತಾಳಿದಂತ ಜನ್ಮಸ್ಥಳದಲ್ಲಿ ಒಂದು ಪಾಸಿಟಿವ್ ವೈಬ್ರೇಷನ್ ಇರ್ತದೆ. ನಾನು ಈಗ ಅಲ್ಲೆಲ್ಲ ಅಭಿವೃದ್ಧಿಪಡಿಸಲಾಗಿದೆ. ನಾನು ನಿಮ್ಮೆಲ್ಲರನ್ನು ವಿನಂತಿ ಮಾಡ್ತೀನಿ, ನಿಮ್ಮ ಜೀವನದಲ್ಲಿ ಒಂದಾದರೂ ಬಾರಿ ಈ 5 ಪಂಚತೀರ್ಥಗಳಿಗೆ ಹೋಗಿ ನಸ್ತಮಸ್ತಕವನ್ನು ಹಚ್ಚಿ ತಮ್ಮ ಜೀವನ ಪವಿತ್ರವನ್ನ ಮಾಡ್ಕೋಬೇಕಂತ. ಒಂದು ಜನ್ಮಸ್ಥಳ, ಒಂದು ದೀಕ್ಷಾ ಸ್ಥಳ ಆದಂತ ನಾಗ್ಪುರ, ವಿದ್ಯಾಭ್ಯಾಸ ಮಾಡಿದಂತ ಇಂಗ್ಲೆಂಡು, ಒಂದು ಐಕ್ಯ ಸ್ಥಳವಾದಂತ ಅದು ಚೈತ್ಯಭೂಮಿ ಮುಂಬೈ ಆಯ್ತು, ಮತ್ತೊಂದು ದಿಲ್ಲಿಯಲ್ಲಿರುವಂತಹ ವಾಸಸ್ಥಳ, ಒಂದು ಐಕ್ಯ ಸ್ಥಳ ಆದಂತ ಮುಂಬೈನಲ್ಲಿ. ಈ 5 ಪಂಚತೀರ್ಥಗಳಿಗೆ ಇದರಲ್ಲಿ 4ಕ್ಕೆ ಹೋಗಿದ್ದೀನಿ ನಾನು. ಒಂದು ಇಂಗ್ಲೆಂಡ್, ಒಂದು ಉಳಿದಿದೆ, ಅದನ್ನು ಬರುವಂತ ಒಂದು ವರ್ಷದಲ್ಲಿ ಅದನ್ನು ಮುಗಿಸ್ತೀನಿ ಅಂತ ಹೇಳ್ತೀನಿ. ಕಾರಣ, ಅಲ್ಲಿ ಹೋಗಿ ಒಂದು 2 ನಿಮಿಷ ಕಣ್ಮುಚ್ಚಿ ಧ್ಯಾನ ಮಾಡಿದಾಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿದ್ದಂಥ ವೈಬ್ರೇಷನ್ಗಳು ನಮ್ಮ ಜೀವನದಲ್ಲಿ ತಗೊಂಡು ನಮ್ಮ ಸ್ವಾರ್ಥಕ್ಕೋಸ್ಕರ ಅಲ್ಲ, ಶೋಷಿತ ಸಮಾಜದ ಧ್ವನಿಯಾಗಬೇಕು, ಶೋಷಿತ ಸಮಾಜದ ವರ್ಗಕ್ಕೆ ಬೆನ್ನೆಲುಬಾಗಬೇಕು. ನಿಜವಾದಂಥದ್ದು ಶೋಷಿತ ಸಮಾಜ ಕೇವಲ ಬಾಯಿ ಮಾತಿನಿಂದಲ್ಲ, ಕೃತಿಯಲ್ಲಿ ಅವರಿಗೆ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಎತ್ತಬೇಕು ಅಂದಾಗ ಮಾತ್ರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾವ ರೀತಿ ಸಮಾಜವನ್ನ ಮೇಲೆ ಎತ್ತಬೇಕನ್ನುವಂಥ ಕನಸನ್ನ ಕಂಡಿದ್ರು, ಆ ನನಸಿಗೆ ನಾವೆಲ್ಲರೂ ಒಂದು ಅಳಿಲ ಸೇವೆಯನ್ನ ಮಾಡಬೇಕು ಅಂದಾಗ ಮಾತ್ರ ಸಾಧ್ಯವಾಗ್ತದೆ. ಹೀಗಾಗಿ ಮತ್ತೊಮ್ಮೆ ಈ ಒಂದು ಪವಿತ್ರ ದಿನದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 133ನೇ ಜನ್ಮ ಜಯಂತ್ಯೋತ್ಸವದ ನಿಮ್ಮೆಲ್ಲರಿಗೂ ಶುಭಾಶಯಗಳನ್ನು ಕೋರಿ, ಜೈ ಭೀಮ್, ಜೈ ಭೀಮ್. ಧನ್ಯವಾದಗಳು. ಕೇಂದ್ರ ಸಚಿವ.